ಹಾಯ್ ಆಲ್, ಬೆಂಡೆಕಾಯಿ ಪಲ್ಯಕ್ಕೆ ಫಸ್ಟು ಅರ್ಧ ಕೆಜಿ ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೋಬೇಕು. ಕೆಂಪು ಮೆಣಸಿನ್ಕಾಯಿ, ಕರಿಬೇವು, ನಿಂಬೆಹಣ್ಣು ಎತ್ತಿಟ್ಕೊಳ್ಳಿ. 1ರಿಂದ 2 ಟೊಮೊಟೊನ ಕಟ್ ಮಾಡ್ಕೊಳ್ಳಿ. ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿನ ತುರಿದಿಟ್ಕೊಳ್ಳಿ. 3 ಆನಿಯನ್ ಅಥವಾ ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಳ್ಳಿ. ಕಟ್ ಮಾಡಿದಂತಹ ಬೆಂಡೆಕಾಯಿನ ಒಂದು ಬಾಂಡಲಿಗೆ ಹಾಕಿ ಸ್ಟವನ್ನು ಹಚ್ಚಿ ಅದ್ರ ಮೇಲೆ ಇಟ್ಟು ಲೆಮನ್ನ ಆ್ಯಡ್ ಮಾಡಿ ಫ್ರೈ ಮಾಡ್ಕೋಬೇಕು. ಹಾಗೆ ಫ್ರೈ ಮಾಡೋದ್ರಿಂದ ಬೇಗ ಅಂಟು ಬಿಡುತ್ತೆ. ಇದರಿಂದ ಟೈಮು ಸೇವ್ ಆಗುತ್ತೆ, ಗ್ಯಾಸು ಸೇವ್ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಆಫ್ ಮಾಡಿ ಸ್ಟವ್ನ ಪಕ್ಕದಲ್ಲಿ ಇಟ್ಕೊಳ್ಳಿ ಬೆಂಡೆಕಾಯಿನ. ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕಿ ಅದಕ್ಕೆ ಸಾಸಿವೆ 1ರಿಂದ 2 ಸ್ಪೂನು ಸಾಸಿವೆಯನ್ನು ಹಾಕಿ, ಅದಾದ ನಂತರ ಕೆಂಪು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ, ಅದಾದ ನಂತರ ಆನಿಯನ್ ಅಥವಾ ಈರುಳ್ಳಿನ ಆ್ಯಡ್ ಮಾಡಿ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ. ಈರುಳ್ಳಿ ಫ್ರೈ ಮಾಡಿದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಅಡುಗೆ. ಈರುಳ್ಳಿ ಆದಮೇಲೆ ಟೊಮೊಟೊನ ಆ್ಯಡ್ ಮಾಡಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿ. ಎರಡೂ ಸಹ ಹದವಾಗಿ ಹದ ಬರೋ ಥರ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿ ಆದಮೇಲೆ ಬೆಂದಾದಮೇಲೆ ಕಟ್ ಮಾಡ್ಕೊಂಡಿರೋಂತಹ ಫ್ರೈ ಆದಂತಹ ಬೆಂಡೆಕಾಯಿಯನ್ನು ಆ್ಯಡ್ ಮಾಡಿ. ಕಂಪ್ಲೀಟು ಎಷ್ಟು ಕಟ್ ಮಾಡಿ ಇಟ್ಕೊಂಡಿರ್ತೀರ, ಅದನ್ನು ಫ್ರೈ ಮಾಡಿರ್ತೀರ, ಅದಷ್ಟೂ ಆ್ಯಡ್ ಮಾಡಿ. ಆ್ಯಡ್ ಮಾಡಿ ಆದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಒಂದು 2ರಿಂದ 3 ಸ್ಪೂನು ಸಾಂಬಾರು ಪೌಡರ್ನ ಆ್ಯಡ್ ಮಾಡಬೇಕು. ಆ್ಯಸ್ ಪರ್ your wish ಅಂತ ಅಂದರೆ ನೀವು ತುಂಬ ಖಾರ ತಿನ್ನೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು. 1 ಸ್ಪೂನು ಕಡಲೆ ಹಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕಿದ್ರೆ ಸ್ವಲ್ಪ ಹದ ಚೆನ್ನಾಗಿ ಬರುತ್ತೆ ಪಲ್ಯ. ಮತ್ತು ನೀರನ್ನು ಆ್ಯಡ್ ಮಾಡಿ. ಗ್ರೇವಿಯಾಗಿ ತೆಳುಗಿರಬೇಕು ಪಲ್ಯ ಅಂತಂದರೆ ಸ್ವಲ್ಪ ಜಾಸ್ತಿ ನೀರನ್ನ ಆ್ಯಡ್ ಮಾಡಿ. ಇಲ್ಲ ಗಟ್ಟಿಗೆ ಬೇಕು ನಿಮಗೆ ಅಂತಂದರೆ ಸ್ವಲ್ಪ ಕಡಿಮೆ ನೀರನ್ನ ಆ್ಯಡ್ ಮಾಡಿ ಕುದಿಯಲಿಕ್ಕೆ ಬಿಡಿ. ಒಂದು ಕುದಿ ಬಂದಮೇಲೆ ತೆಂಗಿನಕಾಯಿ ತುರಿಯನ್ನು ಆ್ಯಡ್ ಮಾಡಿ. ತೆಂಗಿನಕಾಯಿ ತುರಿ ತುಂಬ ಟೇಸ್ಟ್ ಕೊಡುತ್ತೆ ಪಲ್ಯಕ್ಕೆ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ, ಓಕೆನಾ? ನಂತರ ಉಪ್ಪು ಅಥವಾ ಸಾಲ್ಟನ್ನು ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ. ಕುದ್ದಾದ್ಮೇಲೆ ಬೆಂಡೆಕಾಯಿ ಗೊಜ್ಜು ಚಪಾತಿ ಜೊತೆ ಸವಿಯಲು ಸಿದ್ಧ.